ರಂಗೇರ್ತಾ ಇದೆ ಬೀದರ್ ಲೋಕಸಭಾ ಚುನಾವಣಾ ರಣಕಣ. ಕ್ಷೇತ್ರ ಮರುವಶಕ್ಕೆ ಬಿಜೆಪಿ ಸರ್ಕಸ್ ಮಾಡ್ತಾ ಇದ್ರೆ ಕಾಂಗ್ರೆಸ್ ಕೂಡ ತನ್ನದೇ ಆದಂತಹ ರಣತಂತ್ರವನ್ನ ಹೆಣಿತಾ ಇದೆ. ಗೆಲುವನ್ನ ಪಡಿಲೇಬೇಕು ಅನ್ನುವಂತಹ ಪ್ರಯತ್ನದಲ್ಲಿ ಈಗಾಗಲೇ ಕಾಂಗ್ರೆಸ್ ಇದೆ. ಇನ್ನು ಖೂಬಾ ಮತ್ತು ಪ್ರಭು ಚೌಹಾಣ್ ಅವರ ಈ ಜಗಳ ಇದೆಯಲ್ಲ, ಇದು ಬಿಜೆಪಿಗೆ ನಷ್ಟ ಆಗತ್ತಾ, ಕಾಂಗ್ರೆಸ್ ಇದರ ಲಾಭವನ್ನ ಪಡೆಯತ್ತಾ ಅನ್ನೋದು ಕೂಡ ನೋಡ್ಬೇಕಾಗತ್ತೆ. ಆದ್ರೆ ಒಳ ಜಗಳದ ಏಟು ಬಿಜೆಪಿಗೆ ಯಾವ ರೀತಿಯಾಗಿ ಹೊರೆಯಾಗುವ ಚಾನ್ಸಸ್ ಇದೆ, ಕಾಂಗ್ರೆಸ್ ಇದರ ಲಾಭವನ್ನ ಜೊತೆಗೆ ತನ್ನ ಗ್ಯಾರಂಟಿ ಲಾಭವನ್ನ ಪಡ್ಕೊಳ್ಳುವಲ್ಲಿ ಸಕ್ಸಸ್ ಆಗತ್ತಾ ಅನ್ನೋದನ್ನ ಕೂಡ ನಾವು ಕಾದು ನೋಡ್ಬೇಕಾಗತ್ತೆ. ಈಗಾಗಲೇ ಪ್ರಭು ಚೌಹಾಣ್ ವಿಚಾರ ಆಗಿರ್ಬೋದು, ಭಗವಂತ ಖೂಬಾ ಅವರ ವಿಚಾರದಲ್ಲಿ ಎಲ್ರಿಗೂ ಕೂಡ ಗೊತ್ತಿದೆ. ಬಟ್ ಈ ಒಳ ಜಗಳದಿಂದಾನೇ ಪ್ರಾಬ್ಲಮ್ ಆಗುವಂತಹ ಚಾನ್ಸಸ್ ಕೂಡ ಇದೆಯಾ? ಪ್ರಭು ಚೌಹಾಣ್ ಅವರು ಮೊನ್ನೆ ವಿಜಯೇಂದ್ರ ಅವರ ಕಾಲಿಗೆ ಬಿದ್ದಿದ್ದನ್ನ ಕೂಡ ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಬಹುದು. ಹಾಗಾದ್ರೆ ಈ ಕ್ಷೇತ್ರ ಯಾರ ಪಾಲಿಗೆ ಒಲಿಯತ್ತೆ ಅನ್ನೋದು ಕೂಡ ಅಷ್ಟೇ ಕುತೂಹಲಕ್ಕೆ ಕಾರಣವಾಗಿದೆ. ಇದು ಜನವರಿ ಇಪ್ಪತ್ತೆಂಟನೇ ತಾರೀಕು ನಡೆದಂತಹ ಘಟನೆ. ಖೂಬಾ ಅವರಿಗೆ ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡಬೇಡಿ ಅಂತ ಹೇಳಿ ಇವರು ಕಾಲಿಗೆ ಬಿದ್ದಂತಹ ಘಟನೆಯನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಹಾಗಾದ್ರೆ ಏನ್ ಆಗತ್ತೆ ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ, ಬೀದರ್ ನಾವ್ ಈಗಾಗಲೇ ಹೇಳಿದ್ವಿ, ಒಂದು ಒಂದ್ ಕಡೆ ಒಳ ಜಗಳ ಏನದು ಇದೆ, ಇನ್ನೊಂದ್ ಕಡೆ ಕಾಂಗ್ರೆಸ್ನ ಗ್ಯಾರಂಟಿಯ ಫಲ ಕೂಡ ಈಗಾಗಲೇ ಕಾಣಿಸ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಬಿಜೆಪಿಗೆ ಹೊರೆಯಾಗುವ ಚಾನ್ಸಸ್ ಇದೆಯಾ ಹೇಗೆ?
ನವಿತಾ, ಐದು ಬಿಜೆಪಿ ಮೂರು ಕಾಂಗ್ರೆಸ್ ಇರುವಂಥ ಕ್ಷೇತ್ರ, ಗ್ಯಾರಂಟಿಯ ಹೊರತಾಗಿಯೂ ಕೂಡ ಪೊಲರೈಸೇಷನ್ಗೆ ಬಿಜೆಪಿಗೆ ಅವಕಾಶ ಇರುವಂಥ ಕ್ಷೇತ್ರ. ಆದರೆ ಅಲ್ಲಿರುವಂಥ ಅಂತಃಕಲಹ ಈಗಾಗಲೇ ಈಗಾಗಲೇ ನಾವು ತೋರಿಸ್ತಾ ಇದ್ದೀವಿ. ಸೋ ಸೋಲಿನ ದಿನದಿಂದಲೇ ಶುರು ಮಾಡಿದ್ದಾರೆ ಪ್ರಭು ಚೌಹಾಣ್. ನನ್ನ ಸೋಲಿಗೆ ಭಗವಂತ ಖೂಬಾರೆ ಕಾರಣ ಅಂತ. ಅವರಿಗೆ ಮಂತ್ರಿಗಿರಿಯನ್ನು ಕೊಟ್ಟಿದ್ದಾಯ್ತು, ಮಾಡಿದ್ದಾಯ್ತು. ಆ ಭಾಗದಲ್ಲಿ ಬೂಸ್ಟ್ ಮಾಡಬೇಕು ಅನ್ನೋ ಕಾರಣಕ್ಕೇ ಆ ಒಂದು ಏನು ಹುದ್ದೆಯನ್ನು ಕೊಟ್ಟಿದ್ದು. ಆದರೆ ಅಷ್ಟು ಮಟ್ಟಿಗೆ ಸ್ಪಾರ್ಕ್ ಬಂದಿಲ್ಲ, ಅಥವಾ ಲಿಂಗಾಯತ ನಾಯಕರಾಗಿ ಆ ಭಾಗದಲ್ಲಿ ಇನ್ನಷ್ಟು ಎಮರ್ಜ್ ಆಗಲಿಕ್ಕೆ ಆಗಲಿಲ್ಲ ಭಗವಂತ ಖೂಬಾ ಅವರಿಗೆ ಅನ್ನುವಂಥ ಒಂದು ಆಕ್ಷೇಪ ಆರೋಪಗಳು ಕೂಡ ಇದೆ. ಅದರ ಹೊರತಾಗಿಯೂ ಕೂಡ ಅಲ್ಲಿ ಲೋಕಲ್ ಆಗಿ ಕಾರ್ಯಕರ್ತರನ್ನ ಹಿಡಿದಿಟ್ಕೊಳ್ಳುವಲ್ಲಿ ಅಥವಾ ಸ್ಥಳೀಯ ನಾಯಕರುಗಳನ್ನು, ಎರಡನೇ ಹಂತದ ನಾಯಕರುಗಳನ್ನು ಹಿಡಿದಿಟ್ಕೊಳ್ಳುವಲ್ಲಿ ಸಕ್ಸಸ್ ಆಗಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕೇಳಿ ಬರ್ ಬರ್ತಾ ಇರುವಂಥ ಮಾತು. ಅದರ ಹೊರತಾಗಿ ಒಂದೂವರೆ ಲಕ್ಷ ಅಷ್ಟೇ ಇರುವಂಥ ಏನು ಲಂಬಾಣಿ ಸಮುದಾಯ ನಿರ್ಣಾಯಕ ಆದರೂ ಕೂಡ ಏನು ಚೌಹಾಣ್ ಅವರ ಪ್ರಭು ಚೌಹಾಣ್ ಅವರ ಆಕ್ಷೇಪ ಆರೋಪಗಳ ಹೊರತಾಗಿಯೂ ಕೂಡ ಖೂಬಾ ಅವರಿಗೆ ಟಿಕೆಟ್ ಸಿಕ್ಕರೆ ಪೊಲರೈಸೇಷನ್ಗೆ ಅವಕಾಶ ಇರೋದ್ರಿಂದ ಮೋದಿ ಅವರ ನಾಮಬಲ, ಹಿಂದುತ್ವದ ಅಲೆ, ಈ ಎಲ್ಲ ಕಾರಣಗಳಿಗೆ ಸಂಘಟನೆ ಮತ್ತು ಲಿಂಗಾಯತ ಮತ ಬೇರೆ ಬೇರೆ ಹಲವಾರು S C S T divide ಆಗುವಂಥದ್ದು ವೋಟ್ಸು ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಬಿಜೆಪಿಗೆ ಸರ್ಫೇಸ್ ಲೆವೆಲಲ್ಲಿ ಈಸಿ ಕಾಣಿಸ್ತಾ ಇದೆ. ಆದರೆ ಕಾಂಗ್ರೆಸ್ಗೆ ಕ್ಯಾಂಡಿಡೇಟ್ ಯಾರು ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ.
ಹೌದು,
ಈಶ್ವರ್ ಖಂಡ್ರೆ ಅವ್ರನ್ನ ಸಚಿವರ ಸಾಲಿನಲ್ಲಿ ಅವ್ರನ್ನ ನಿಲ್ಲಿಸಬೇಕು ಅಂತ ಬಂದ್ರೆ ಇಲ್ಲ, ನಿಲ್ಲಕ್ಕೆ ರೆಡಿ ಇಲ್ಲ, ಮಗನ್ ನಿಲ್ಲಿಸಿ ಅನ್ನೋ ಥರ ಲೆಕ್ಕಾಚಾರ ಇದೆ.
ಮಗನಿಗೆ
ಅದ್ರ ಹೊರತಾಗಿ ಯಾರಿದ್ದಾರೆ ಅಂದ್ರೆ ಹೆಸರುಗಳು ಕಡಿಮೆ ಸಂಖ್ಯೆಯಲ್ಲಿ ಸಂಖ್ಯೆಯಲ್ಲಿ ರಾಜಶೇಖರ್ ಪಾಟೀಲ್ ಇದ್ದಾರೆ, ಎಕ್ಸ್ ಮಿನಿಸ್ಟ್ರು ಆನಂದ್ ದೇವಪ್ಪ, ಬಸವರಾಜ್ ಬುಳ್ಳ ಅಂತ. ಇನ್ನು ಇಲ್ಲಿ ಫ್ರಂಟ್ ರನ್ನರ್ ಆಗಿ ಕಾಣಿಸ್ತಾ ಇರೋದು ಭಗವಂತ ಖೂಬಾ. ಆದರೂ ಕೂಡ ಚನ್ನಬಸವಣ್ಣ ಬಳತೆ, ಗುರುನಾಥ ಕೊಳ್ಳೂರ್ ಅಂತ ಹೆಸರುಗಳು ಕೇಳಿ ಬಂದ್ರು ಲೀಡಿಂಗಲ್ಲಿ ಇವರೇ ಇದ್ದಾರೆ ಭಗವಂತ ಖೂಬಾ. ಟಿಕೆಟ್ ಆಸ್ಪಿರೆಂಟ್ಸ್ ಅಲ್ಲಿ ಮತ್ತು ತೆಗೆದುಕೊಳ್ಳುವಂಥವರಲ್ಲಿ ಅದನ್ನು ಯಾವ ರೀತಿ ಹೈಕಮಾಂಡ್ ನಿಷ್ಕರ್ಷೆ ಮಾಡಿ ಟಿಕೆಟ್ ಡಿಸ್ಟ್ರಿಬ್ಯೂಟ್ ಮಾಡುತ್ತೆ ಅಥವಾ ಸರ್ಪ್ರೈಸ್ ಕ್ಯಾಂಡಿಡೇಟ್ ಏನಾದ್ರು ಹಾಕುತ್ತೆ ಅನ್ನೋದು ಕೂಡ ನೋಡಬೇಕು.
ಎಸ್, ಹಾಲಿ ಸಂಸದರ ಒಡನಾಟ ಕೂಡ ಕಡಿಮೆ ಇರೋದ್ರಿಂದ ಕಾಂಗ್ರೆಸ್ ಎನ್ಕ್ಯಾಶ್ ಮಾಡೋದಕ್ಕೆ ಇರುವಂತಹ ಅವಕಾಶ, ಯಾಕಂದ್ರೆ ಅಲ್ಲೇ ಇಲ್ಲ ಈಗ ಆಕಾಂಕ್ಷಿಗಳು ಒಂದ್ ಕಡೆ ಇದ್ರೂ ಕೂಡ, ಬಟ್ ಆ ರೀತಿಯಾದಂತಹ ಒಂದು ಗೆಲುವನ್ನ ಕೊಡುವಂತಹ ನಾಯಕ ಸಿಗ್ತಾರಾ ಹೇಗೆ ಅಂತ ಹೇಳಿ.
ನಿಮಗೆ ಐದು B J P M L ಎಗಳು ಇರ್ತಕ್ಕಂಥ ಅಲ್ಲಿ ಪ ಪ್ರತಿಶತ ಮೂರು ಎಮ್ ಎಲ್ ಎಗಳು ಅವ್ರನ್ನ ವಿರೋಧ ಮಾಡ್ತಾರೆ, ನೇರವಾಗಿ ವಿರೋಧ ಮಾಡ್ತಿದ್ದಾರೆ. ಶರಣು ಸಲಗಾರು ಮತ್ತು ಪ್ರಭು ಚೌಹಾಣ್ ಸೇರಿದಂತೆ ಒಟ್ಟು ಮೂರು ಜನ, ಒಟ್ಟಾರೆ ಮೂವರು ಹಾಲಿ ಸಿಟ್ಟಿಂಗ್ ಎಮ್ ಎಲ್ ಎಗಳು ವಿರೋಧ ಮಾಡ್ತಿರುವಂಥದ್ದು ಮತ್ತು ಅಲ್ಲಿರ್ತಕ್ಕಂಥ ಸ್ಥಳೀಯ ನಾಯಕರುಗಳು ಕೂಡ ವಿರೋಧವನ್ನು ಮಾಡ್ತಿರುವಂಥದ್ದು. ನಿಮಗೆ ಇವರು ಅದು ನಮ್ಗೆ ಗೊತ್ತಿಲ್ಲ, ಅಲ್ಲಿ ರಾಜಕೀಯ ವಲಯದಲ್ಲಿ ಮಾತು. ಇವ್ರನ್ನ ಬಾಬಾ ರಾಮದೇವರವರು ಇವ್ರನ್ನ ಪುಷ್ ಮಾಡಿದ್ರು, ಅವರು ಟಿಕೆಟ್ ಕೊಡಿಸಿದ್ರು, ಅವರ ಕೃಪಾ ಕಟಾಕ್ಷದಿಂದ ಇವರು ಕಂಟಿನ್ಯೂಸ್ ಗೆದ್ದು ಬಂದರು ಮತ್ತು ಅವರ ಕೃಪಾ ಕಟಾಕ್ಷದಿಂದ ಕೇಂದ್ರದಲ್ಲಿ ಮಂತ್ರಿ ಆದರು ಅಂತ ಹೇಳ್ತಾರೆ. ಬಟ್ ಡಿಸಿಷನ್ ಯಾರು ಅಲ್ಲಿರ್ತಕ್ಕಂಥ ರಾಜಕೀಯವಾಗಿ ಇರ್ತಕ್ಕಂಥ ಮಾತು. ಆದರೆ ಪ್ರಧಾನಿ ನರೇಂದ್ರ ಮೋದಿಯವರು ಕ್ಷೇತ್ರವಾರು, ಪ್ರಾದೇಶಿಕವಾರು, ಸಾಮಾಜಿಕವಾರು, ಜಾತಿವಾರು ನೋಡಿ ಅವರನ್ನು ಅವರಿಗೆ ಈಗ ಕೇಂದ್ರ ಸಚಿವರನ್ನಾಗಿ ಮಾಡಿರುವಂಥದ್ದು. ನಿಮಗೆ ಖೂಬಾ ಅವರಿಗೆ ಒಂದು ಕೊಟ್ಟರೆ ಈ ಆ್ಯಂಟಿ ಇನ್ಕಂಬರೆನ್ಸ್ ಏನಿದೆ ಇದು ಎಲ್ಲ ಒಂದು ಕಡೆ ಈಗ ಪ್ರಭು ಚೌಹಾಣ್ ಓಪನ್ ಕೆಲಸ ಮಾಡಲ್ಲ, ಶರಣು ಸಲಗಾರು ಕೆಲಸ ಮಾಡಲ್ಲ, ಉಳಿದಿರ್ತಕ್ಕಂಥ ಎಮ್ ಎಲ್ ಎಗಳು ಕೆಲಸ ಮಾಡಲ್ಲ. ಹಾಗಾಗಿ ಪ್ರಭು ಚೌಹಾಣ್ ಬದಲಿಗೆ ಯಾರು ಅನ್ನೋದು ಪ್ರಶ್ನೆ ಉಂಟಾಗಿರುತ್ತೆ. ಈಗ ಚನ್ನಬಸವಣ್ಣ ಹೆಸರು ಕೇಳಿ ಬರ್ತಿದೆ, ಗುರುನಾಥ್ ಕೋ
ಕೊಳ್ಳೂರು
ಕೋಳೂರು ಅಂತ ಅವರು ಅವ್ರ ಹೆಸರು ಕೂಡ ಕೇಳಿ ಬರ್ತಿರುವಂಥದ್ದು. ಸದ್ಯಕ್ಕೆ ಅಲ್ಲಿ ಅಲ್ಲಿ ಜನ ವಿರೋಧಿ ಅಲ್ಲ, ಅವರ ನಾಯಕರು ವಿರೋಧಿ ಇರ್ತಕ್ಕಂಥದ್ದು ಇದು ಬ ಖೂಬರ್ ಅವರಿಗೆ ಹಿನ್ನಡೆ ಆಗ್ತಿರುವಂಥದ್ದು. ಇನ್ನು ಕಾಂಗ್ರೆಸ್ಗೆ ಬಂದು ಕಾಂಗ್ರೆಸ್ಸಲ್ಲಿ ಕೂಡ ನಿಮಗೆ ಬೀದರ್ ಟಿಕೆಟನ್ನು ಡಿಸೈಡ್ ಮಾಡ್ತಕ್ಕಂಥವ್ರು ಬೇರೆ ಯಾರು ಅಲ್ಲ, one and only A I C C ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು.
Khandre, ಮಲ್ಲಿಕಾರ್ಜುನ್ ಖರ್ಗೆ
ಹಾಗಾಗಿ ಮಲ್ಲಿಕಾರ್ಜುನ ಕೃಪೆ ಯಾರಿಗಿರುತ್ತೆ ಗೊತ್ತಿಲ್ಲ. ನಿಮಗೆ ಅಲ್ಲಿ ಬಸವ ಬ ಉಮನಾಬಾದ್ರವರು ರಾಜಶೇಖರ್ ಪಾಟೀಲ್ ಉಮನಾಬಾದು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಬೇಕಾದಂಥ ಈ ಬಾರಿ ಚುನಾವಣೆಯಲ್ಲಿ ಸೋತರು. ಒಂದು ವೇಳೆ ಅವರು ಗೆದ್ದಿದ್ರೆ, ಉಮನಾಬಾದ್ನ ಗೆದ್ದರೆ ಇವತ್ತು ಮಂತ್ರಿ ಆಗ್ತಿದ್ರು.
ಮಿನಿಸ್ಟರ್ ಆಗಿರ್ತಾರೆ,
ಅವರು is a very close to Mallikarjun Kharge. ಅದೇ ರೀತಿ ಈಶ್ವರ್ ಖಂಡ್ರೆ ಅವರಿಗೆ ಅವ್ರಿಗೆ ನಿಲ್ಲಿ ಅಂದ್ರೆ ಅವ್ರು ರೆಡಿ ಇಲ್ಲ, ಯಾಕಂದ್ರೆ ಇಲ್ಲಿ ಸಚಿವ ಸ್ಥಾನ ಕೈ ತಪ್ಪಬಿಡುತ್ತೆ, ಇನ್ನೂ ಒಂದು ವರ್ಷ ಎರಡು ವರ್ಷ ಆಗ್ಬೋದು ಅಂತ ಅವ್ರಿಗೆ ಆಸೆ.
ರಾಜ್ಯದಲ್ಲಿ
ಹಾಗಾಗಿ ಅವರು ನನ್ನ ಮಗಂಗೆ ಕೊಡಿ, ಇಲ್ಲ ಅಂದರೆ ನನ್ನ ಹೆಂಡತಿ ಕೊಡಿ ಅಂತ ಹೇಳಿದ ಅವರು ಅಲ್ಲಿ ಫ್ಯಾಮಿಲಿ ಪಾಲಿಟಿಕ್ಸ್ ಮಾಡ್ತಿರುವಂಥದ್ದು. ಇದರ ಬೆನ್ನಲ್ಲೇ ಉಳಿದಂಥವ್ರು ಕೂಡ ಅಲ್ಲಿ ಆನಂದಪ್ಪ, ಬಸವರಾಜ್ ಬಳ್ಳೂರನ್ನು ಕೂಡ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ನಿಮಗೆ ಅಲ್ಲಿರ್ತಕ್ಕಂಥದ್ದು ಮೂರು ಕಾಂಗ್ರೆಸ್ನ ಶಾಸಕರಿದ್ದಾರೆ, ನಿಮಗೆ ಗ್ಯಾರಂಟಿ ವರ್ಕ್ಗಳು. ಒಂದು ವೇಳೆ ಭಗವಂತ ಖೂಬಾನವರನ್ನೇ ನಿಲ್ಲಿಸಿದರೆ ಅಲ್ಲಿ ಟಫ್ ಫೈಟ್ ಬರೋದ್ರಿಂದ ನೇರ ಹಣಾಹಣಿ, ಯಾರು ಗೆಲ್ತಾರಂತ ನಾವು ಹೇಳಲಿಕ್ಕೆ ಬರೋದಿಲ್ಲ, ನೇರ ಹಣಾಹಣಿ ಬರುತ್ತೆ.
ಹೌದು
ಆದರೆ ಭಗವಂತ ಖೂಬಾ ಅಂತ ನಾಯಕ ತಾನು ದಿನೇ ದಿನ ನಾಯಕನಾಗಿ ಬೆಳೆಯತಕ್ಕಂಥ ಅವಕಾಶ ಇರ್ತಕ್ಕಂಥದ್ದು. ಆದರೆ ಅಂಥ ನಾಯಕ ತಮ್ಮದೇ ನಾಯಕರು ಮತ್ತು ಜನರಿಂದ ವಿರೋಧವನ್ನು ಕಟ್ತಿದ್ದಾರೆ ಅಂದರೆ ಅವರ ರಾಜಕೀಯವಾಗಿ ಅವರ ಬೆಳವಣಿಗೆ ಅನ್ನೋದು ಅದು ಅಧಪ ಅಧಪತನಕ್ಕೆ, ಕುಸಿತಕ್ಕೆ ಇಳಿತು ಅನ್ನೋದು ಅರ್ಥ. ಅಂದರೆ ಭಾರತೀಯ ಜನತಾ ಪಕ್ಷ ಇಷ್ಟೆಲ್ಲ ಖುಷಿ, ಅವರೆಲ್ಲ ಮೋದಿ ಫೇಸಿಂದ ಗೆದ್ದು ಬಂದಂಥವ್ರು, ಅವರು ತಮ್ಮನ್ನು ತಾವು ಪ್ರಾಜೆಕ್ಟ್ ಮಾಡೋಕ್ಕಾಗಲಿಲ್ಲ. ಅಲ್ಲಿರ್ತಕ್ಕಂಥ ಸ್ಥಳೀಯವಾಗಿ ರಾಜಕೀಯ ಮಾಡೋಕೆ ಕೊಟ್ಟರು. ಅಂದರೆ ಅಲ್ಲಿ ಒಂದು ಕಡೆ ಶರಣು ಸಲಗಾರವ್ರನ್ನ ಮುಗಿಸ್ಲಿಕ್ಕೆ ಕೊಟ್ಟಿದ್ರು, ಅವ್ರಿಗೆ ಟಿಕೆಟ್ ಕೊಡಬಾರ್ದು ಅಂತೇಳಿ ಅವರೇ ಆ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡಿದರು. ಜೊತೆಗೆ ಪ್ರಭು ಚೌಹಾಣ್ ವಿರುದ್ಧ ಕೂಡ ಟಿಕೆಟ್ ಕೊಡಬಾರ್ದು ಅಂತ ಒತ್ತಾಯವನ್ನು ಮಾಡಿದರು. ಸ್ಥಳೀಯವಾಗಿ ಸಣ್ಣ ಸಣ್ಣ ರಾಜಕೀಯಕ್ಕೆ ಮೂಗು ತೂರಿಸಿದ ಪರಿಣಾಮ ಇವತ್ತು ಭಗವಂತ ಖೂಬಾ ಪರಿಸ್ಥಿತಿ ಇಲ್ಲಿಗೆ ನಿಂತಿರುವಂಥದ್ದು. ಇನ್ನು ಕಾಂಗ್ರೆಸ್ ಬಂದರೆ ಅಲ್ಲೂ ಕೂಡ ಇಂಟರ್ನಲ್ ಪಾಲಿಟಿಕ್ಸ್ ಇರ್ತಕ್ಕಂಥದ್ದು. ನಿಮಗೆ ರಾಜಶೇಖರ್ ಪಾಟೀಲ್ ಹುಮ್ನಾಬಾದು ಸೀರಿಯಸ್ ಆಗಿ ಅಟೆಂಪ್ಟ್ ಮಾಡ್ತಿದ್ದಾರೆ, ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ನನಗೆ ಕೊಡ್ಬೋದು ಅಂದರೆ. ಆದರೆ ಈಶ್ವರ್ ಖಂಡ್ರೆಗೆ ಇನ್ನೊಂದು ಆಸೆ, ನಾನಂತೂ ನಿಲ್ಲೋದು ಬೇಡ, ನನ್ನ ಮಗನ್ನೋ ಅಥವಾ ನನ್ನ ಹೆಂಡತಿನ ನಿಲ್ಲಿಸಿ ಗೆಲ್ಲಿಸ್ಬೇಕನ್ನೋದು ಅವರ ಆಸೆ. ಅದರ ನಡುವೆ ನಾವು ಇಲ್ಲಿ ಪಕ್ಷಕ್ಕಾಗಿ ದುಡಿದಿದ್ದೀವಿ ಅನ್ನೋದು ಬಸವರಾಜಪ್ಪ ಬಸವರಾಜ್ ಮತ್ತು ಆನಂದಪ್ಪ ಅಂತವ್ರು ಕೂಡ ಅಲ್ಲಿ ಇದು ಮಾಡ್ತಿರುವಂಥದ್ದು. ಹಾಗಾಗಿ ಇದು ಭಾರತೀಯ ಜನತಾ ಪಕ್ಷದ ಕ್ಷೇತ್ರ ಆಗಿತ್ತು. ಭಗವಂತ ಖೂಬರವರ ವಿರುದ್ಧ ಅಲೆ ಇರೋದಕ್ಕಿಂತ ಇರೋದ್ರಿಂದ ಮತ್ತು ಅಲ್ಲಿರ್ತಕ್ಕಂಥ ಅವರ ಭಾರತೀಯ ಜನತಾ ಪಕ್ಷ ಶಾಸಕರೇ ಅವರನ್ನು ವಿರೋಧ ಮಾಡ್ತಿದ್ರಿಂದ ಸದ್ಯಕ್ಕೆ ಅವರಿಗೆ ಹಿನ್ನಡೆ ಆಗ್ತಿರುವಂಥದ್ದು. ಆದರೆ ಚುನಾವಣಾ ಹೊತ್ತಲ್ಲಿ ಅದೇನು ಬೇಕಾದ್ರೂ ಆಗ್ಬೋದು. ಅಮಿತ್ ಶಾ ಅಥವಾ ಪ್ರಧಾನಿ ಮೋದಿ ಅಂತವರು ಅಥವಾ ಜೆ ಪಿ ನಡ್ಡಾ ಅಂತ ಮಧ್ಯಸ್ಥಿಕರದು, ನೀವು ಅಲ್ಲಿ ಖೂಬಾ ಮುಖ ನೋಡಬೇಡಿ, ಪ್ರಧಾನಿ ನರೇಂದ್ರ ಮೋದಿಯವರ ಮುಖವನ್ನು ನೋಡಿ. ನೀವು ಖೂಬಾಗೆ ಓಟ್ ಹಾಕಬೇಡಿ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಓಟ್ ಹಾಕಿ. ನೀವು ಖೂಬಾಗೆ ಓಟ್ ಹಾಕಬೇಡಿ, ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕಿ. ನಿಮ್ಮ ಒಂದು ಹೌದೌದು ನಿಮ್ಮ ಒಂದು ಓಟು ಮೈನಸ್ ಆದರೆ ಒಂದು ಓಟು ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ ಅನ್ನೋ ಮುಖಾಂತರ ಅವರನ್ನು ಸರಿ ಮಾಡತಕ್ಕಂಥ ಅವಕಾಶಗಳು ಇರ್ತಕ್ಕಂಥದ್ದು ನಮಿತಾ.
ಅದೊಂದೇ ಇರೋದು ದಾರಿ ಈಗ ಅಲ್ಲಿ. ಫೈನ್. ಎಸ್, ಇಲ್ಲಿ ಬಂಡಾಯದ ಭೀತಿ ಜೊತೆಗೆ ಕಾಂಗ್ರೆಸ್ಗೆ ನಾಯಕತ್ವದ ಹೊಂದಾಣಿಕೆ ಕೂಡ ಸವಾಲ ಹೇಗೆ ಅಂತೇಳಿ.
ಸಹಜ. ಯಾಕಂದರೆ ಈಗ ಅಲ್ಲಿ ಅಂತ ಏನೋ ಸ್ಪ ಈಶ್ವರ್ ಖಂಡ್ರೆ ಅವರು ಸೀನಿಯರ್ ಲೀಡರ್ ಆದರೂ ಕೂಡ, ಲಿಂಗಾಯತ ನಾಯಕರಾದರೂ ಕೂಡ, ಏನು ರಾಜಶೇಖರ್ ಪಾಟೀಲ್ ಪಟೇಲ್ ಹೇಳಿದಂತೆ ಅವ್ರದ್ದೇ ಆದಂಥ ಹೋಲ್ಡು ಮತ್ತು ಖರ್ಗೆ ಅವರ ಆಶೀರ್ವಾದ ಮತ್ತು ಖಂಡ್ರೆ ಅವ್ರು ನಿಲ್ಲಿ ಲಿಟ್ಮಸ್ ಪರೀಕ್ಷೆಗೆ ಒಂದು ರೆಡಿ ಆಗಲಿ ಅಂತಂದರೆ ಅವ್ರು ರೆಡಿ ಇಲ್ಲ. ಸೊ ಇನ್ನು ಮಗನ್ ನಿಲ್ಸಿದ್ರೆ ಗೆಲ್ಸೋಕ್ಕಾಗತ್ತಾ? ಮತ್ತು ಇವರು ಭಿನ್ನಮತನ ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ ಬಿಜೆಪಿ? ಯಾಕಂದರೆ ಅಲ್ಲಿ ಇಲ್ಲಿನ ರಾಜ್ಯಾಧ್ಯಕ್ಷರಿಗಾಗಲಿ ಮತ್ತು ಅಲ್ಲಿನ ಮೋದಿ ನಾಯಕತ್ವಕ್ಕಾಗಲಿ ಎರಡಕ್ಕೂ ಕೂಡ ಒಂದೊಂದು ಸೀಟು ಒಂದೊಂದು ಓಟು ಕೂಡ ಇಂಪಾರ್ಟೆಂಟ್ ಆಗಿರೋದ್ರಿಂದ ಭಿನ್ನಮತವನ್ನು ಮ್ಯಾನೇಜ್ ಮಾಡೇ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ಸ್ಥಳೀಯ ಕಾರ್ಯಕರ್ತರಲ್ಲಿದೆ. ಈ ನಾಯಕರುಗಳನ್ನು ಚಿದಾನಂದ ಪಟೇಲ್ ಹೇಳಿದಂತೆ ನೀವು ಕೊಡುವಂಥ ಓಟು ಮೋದಿಗೆ ಅಥವಾ ಮೈನಸ್ ಆಗುವಂಥ ಓಟು ಕೂಡ ಮೋದಿಗೆ ಅನ್ನುವಂಥ ಒಂದು ನರೇಟಿವ್ನ ಬಿಲ್ಡ್ ಮಾಡಿ ಚುನಾವಣಾ ಕಾಲೇ ಏನಾದರೂ ಹೊಂದಾಣಿಕೆಯನ್ನು ಮಾಡಿ ಪಾಸ್ ಥ್ರೂ ಮಾಡಲಿಕ್ಕೆ ನೋಡ್ತಾರೆ ಅನ್ನುವಂಥದ್ದು ಕೂಡ ಆ ಒಂದು ಕುತೂಹಲದ ಮೇಲೆ ಇಲ್ಲಿನ ನಾಯಕತ್ವದ ಕೊರತೆಯನ್ನು ಯಾವ ರೀತಿ ಮ್ಯಾನೇಜ್ ಮಾಡಿ, ಬರೀ ಗ್ಯಾರಂಟಿ ಲೆಕ್ಕಾಚಾರವನ್ನು ಹಾಕೊಂಡ್ರೆ ಅಲ್ಲಿಲ್ಲ, ಯಾಕಂದ್ರೆ ಮುಖವೂ ಕೂಡ ಬೇಕು, ಆ ಗ್ಯಾರಂಟಿಯನ್ನು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗಿದೆ ಅಂತ ಪ್ರಮೋಟ್ ಮಾಡುವಂಥ ಮುಖ ಕೂಡ ಬೇಕು.
ಹೌದು,
ಈ ಹಿನ್ನೆಲೆಯಲ್ಲಿ ಅಲ್ಲಿ ನಾಯಕತ್ವದ ಕೊರತೆ ದೊಡ್ಡ ಮಟ್ಟದಲ್ಲಿ ಶೂನ್ಯ ಕಾಣಿಸ್ತಾ ಇದೆ. ಸೊ ಖಂಡ್ರೆ ಅವರ ಹಿರಿತನದ ಹೊರತಾಗಿಯೂ ಕೂಡ ಅಂಥ ಒಂದು ಏನು ಸಂಘಟನೆ ಪಕ್ಷದಲ್ಲಿ ಇಲ್ಲ ಮತ್ತು ಸ್ಥಳೀಯ ನಾಯಕತ್ವದ ಕೊರತೆಯ ಕಾರಣದಿಂದಲೇ ಆ ಒಂದು ಕ್ಷೇತ್ರ ಬಿಜೆಪಿಯ ಪಾಲಾಗಿರುವಂಥದ್ದು. ಮತ್ತು ಬಸವಣ್ಣನವರ ಒಂದು ಲೆಕ್ಕಾಚಾರ ನಾಡು ಎಲ್ಲ ಹಿನ್ನೆಲೆಯಲ್ಲಿ ಯಾವ ರೀತಿಯಲ್ಲಿ ರಿಫ್ಲೆಕ್ಟ್ ಮಾಡ್ಕೊಳುತ್ತೆ ಕಾಂಗ್ರೆಸ್ ತನ್ನ ಸಾಮಾಜಿಕ ನ್ಯಾಯವನ್ನು ಮತ್ತು ತನ್ನ ವೋಟ್ ಬ್ಯಾಂಕನ್ನು, ಅಹಿಂದ ವೋಟ್ ಬ್ಯಾಂಕನ್ನು ಅನ್ನೋದ್ರ ಮೇಲೆ ನೋಡಬೇಕಿದೆ ನಾವಿತ್ತು.
ಓಕೆ, ಎಸ್, ಏನಾಗುತ್ತೆ ಕಾರ್ಯಕರ್ತರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ಕೂಡ ನಾವಿಲ್ಲಿ ನೋಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಎರಡೂ ಪಕ್ಷಗಳು ಸರಿ ಮಾಡಿಕೊಳ್ಳುತ್ತೆ ಅಭ್ಯರ್ಥಿಗಳ ವಿಚಾರದಲ್ಲಿ, ಜಗಳದ ವಿಚಾರದಲ್ಲಿ. Thank you so much ಇವರಿಗೂ ಕೂಡ ಇವತ್ತಿನ ಚುನಾವಣಾ ಚದುರಂಗದಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ.
Thank you.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.